ಜೈಲೂಟವನ್ನ ತಿನ್ನಲಾಗದೆ ದರ್ಶನ್ ಪರದಾಟ ನಡೆಸ್ತಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಜೈಲಲ್ಲಿ ಸರಿಯಾಗಿ ನಿದ್ದೆಯೂ ಬರ್ತಾ ಇಲ್ವಂತೆ. ಪರಪ್ಪನ ಅಗ್ರಹಾರ ಜೈಲೂಟ ತಿನ್ನಲಾಗದೆ ಪೊರ್ಕಿಯ ಪರದಾಟ. ಜೈಲಿನಲ್ಲಿ ಸರಿಯಾಗಿ ನಿದ್ದೆಯೂ ಬಾರದೆ ಡೆವಿಲ್ ಫುಲ್ ವಿಲವಿಲ. ಯಾರೊಂದಿಗೂ ಮಾತಿಲ್ಲ, ಕಥೆ ಇಲ್ಲದೆ ನಟ ದರ್ಶನ್ ಫುಲ್ ಸೈಲೆಂಟ್. ಬೆಳಗ್ಗೆ 6ಕ್ಕೆ ಎದ್ದು ಕಾಫಿ ಸೇವಿಸದೆ ಬಿಸಿ ನೀರು ಕೇಳಿ ಕೇಳಿ ಪಡೆದಿದ್ದಾರೆ ದಾಸ. ಪರಪ್ಪನ ಅಗ್ರಹಾರ ಜೈಲಿನ ವಿಶೇಷ ಬ್ಯಾರಕ್ನಲ್ಲಿ ದರ್ಶನ್ ಇದ್ದಾರೆ. ರೈಟ್, ನಟ Darshan Renukaswamy ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿ A2. ಈಗಾಗಲೇ ತೀವ್ರ ರೀತಿಯ ವಿಚಾರಣೆಯನ್ನ ಎದುರಿಸಿದ್ದಾಗಿದೆ. 139ಕ್ಕೂ ಹೆಚ್ಚು ಸಾಕ್ಷ್ಯಾಧಾರಗಳನ್ನು ಒದಗಿಸಲಾಗಿದೆ. ಪ್ರಮುಖವಾಗಿ 8 ಸೆಕ್ಷನ್ಗೂ ಅಧಿಕ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಈ ನಡುವೆ 3 ಬಾರಿ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. ಆ ನಂತರ ಜೆಸಿಯಲ್ಲಿ ದರ್ಶನ್ ಮುಂದುವರಿತಾ ಇದ್ದಾರೆ. ಹಾಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ರೈಟ್, ಅಲ್ಲಿನ ದಿನಚರಿ ಏನು, ಈ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಜೈಲೂಟವನ್ನ ಸೇವಿಸುವುದು ನಟ ದರ್ಶನ್ಗೆ ಅನಿವಾರ್ಯ. ನಟ ದರ್ಶನ್ ಅಂದ ಸಂದರ್ಭದಲ್ಲಿ ಆತ ನಟ, ದೊಡ್ಡ ಸೆಲೆಬ್ರಿಟಿ, ಆತನ ಲೈಫ್ ಸ್ಟೈಲ್ ಬಹಳ ಡಿಫ್ರೆಂಟ್ ಆಗಿರತ್ತೆ. ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ರು. ಈ ನಡುವೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಇದೀಗ ಜೈಲುವಾಸಿಯಾಗಿರುವಂತಹ ನಟ ದರ್ಶನ್ ಜೈಲೂಟಕ್ಕೂ ಅಡ್ಜಸ್ಟ್ ಆಗಬೇಕಾಗಿದೆ. ಹಾಗಾಗಿ ಅಲ್ಲಿನ ಜೈಲೂಟವನ್ನು ತಿನ್ನಲಾಗದೆ ದರ್ಶನ್ ಪರದಾಟ ನಡೆಸ್ತಾ ಇದ್ದಾರೆ. ಸರಿಯಾಗಿ ನಿದ್ದೆ ಕೂಡ ಬರ್ತಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಮೊದಲೇ ಫಿಟ್ನೆಸ್ ಮೇಂಟೈನ್ ಮಾಡೋದಕ್ಕೆ ಚಿಕನ್, ಮಟನ್, ಫ್ರೂಟ್ಸ್, ಜ್ಯೂಸ್ ಅನ್ನ ಈ ಕಾಟೇರ ಸೇವಿಸ್ತಾ ಇದ್ರು. ಯಾಕಂದ್ರೆ ನಟ ಆತ. ಆದ್ರೆ ಜೈಲಿನಲ್ಲಿ ಸರಿಯಾಗಿ ಉಪ್ಪು ಖಾರ ಇಲ್ಲದ ಸಾಂಬಾರ್, ಮುದ್ದೆ, ಅನ್ನ ತಿನ್ನಲು ದರ್ಶನ್ ಕಷ್ಟಪಡ್ತಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ರಾತ್ರಿ ಸಹ ಜೈಲಿನ ಮೆನು ಪ್ರಕಾರ ಮುದ್ದೆ, ಅನ್ನ, ಚಪಾತಿ, ತರಕಾರಿ ಸಾಂಬಾರ್ ಹಾಗೂ ಮಜ್ಜಿಗೆಯನ್ನ ಜೈಲು ಸಿಬ್ಬಂದಿ ನೀಡಿದ್ದಾರೆ. ಆದ್ರೆ ಆಗ್ಲೂ ಕೂಡ ಸರಿಯಾಗಿ ತಿನ್ನೋದಕ್ಕೆ ಸಾಧ್ಯವಾಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಊಟ ಇಲ್ಲ, ಸರಿಯಾಗಿ ನಿದ್ದೆ ಇಲ್ಲ ಇಂಥ ಪರಿಸ್ಥಿತಿಯಲ್ಲಿ. ಇನ್ನು ಬೆಳಗ್ಗೆ 6 ಗಂಟೆಗೆ ಡಿ ಬಾಸ್ ಎಚ್ಚರಗೊಂಡಿದ್ದಾರೆ. ಕಾಫಿಯನ್ನ ಸೇವಿಸಿಲ್ಲ, ಬಿಸಿನೀರನ್ನ ಕೇಳಿ ಪಡೆದುಕೊಂಡಿದ್ದಾರೆ ದರ್ಶನ್ ಅನ್ನುವಂಥ ಮಾಹಿತಿ ಇದೆ. ಸಹ ಕೈದಿಗಳು ಮಾತನಾಡಲು ಯತ್ನಿಸಿದ್ರು ಕೂಡ ಅವ್ರ ಜೊತೆ ಅಷ್ಟಾಗಿ ಬೆರೆಯುವಂಥ ಪ್ರಯತ್ನ ಇಲ್ಲ. ಫುಲ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.